ಫ್ರೆಂಡ್ಸ್, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ ತಾಯಿಯ ದರ್ಶನ ನಿಮ್ಗೆಲ್ಲರಿಗೂ ಮಾಡಿಸ್ದೆ. ಈ ಹಬ್ಬದ ದಿನ ಆ ತಾಯಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಬೇಡ್ಕೊತಾ ಇದ್ದೀನಿ. ನಿಮ್ಮ ಜೊತೆ ಮೆಮೊರೀಸ್ ಹಂಚ್ಕೋಬೇಕು ಅಂತ ಹೇಳಿದೆ ನಾನು ಆವಾಗಲೇ. ಅದೇನು ಮೆಮೊರೀಸ್ ಅಂದರೆ, ಈ ವರ್ಷ ನಾವು ಹಬ್ಬಗಳನ್ನು ಮಾಡೋ ಹಾಗಿಲ್ಲ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರುತ್ತೆ, ಹೊಸ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಡ್ಯಾಡಿ ಈ ವರ್ಷ ನಮ್ಮ ಜೊತೆಲಿ ಇಲ್ಲ. ಸೊ ಒಂದು ವರ್ಷ ಯಾವುದೇ ಹಬ್ಬಗಳನ್ನು ನಾವು ಆಚರಿಸೋ ಹಾಗಿಲ್ಲ. ನಮ್ಮಲ್ಲಿ ಸೂತ್ಕ ಇದೆ, ನಮ್ಮಲ್ಲಿ ಹಾಗೆ ಒಂದು ವರ್ಷ ಯಾವುದೇ ಹಬ್ಬ ಹರಿದಿನ ಶುಭ ಸಮಾರಂಭಗಳನ್ನ ಮಾಡೋ ಹಾಗಿಲ್ಲ ಅಂತ. ಏನು ಮೆಮೊರೀಸ್ ಅಂದರೆ, ಪ್ರತಿ ಹಬ್ಬಗಳಲ್ಲೂ ಡ್ಯಾಡಿನ ತುಂಬಾ ಮಿಸ್ ಮಾಡ್ಕೋತೀನಿ. ಹಬ್ಬಗಳಲ್ಲಿ ಅಂತ ಅಷ್ಟೇ ಅಲ್ಲ, ಪ್ರತಿದಿನ ಪ್ರತಿದಿನ ಮಲ್ಕೋಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣವೇ ಡ್ಯಾಡಿ ಫೋಟೋ ನೋಡಿ ತುಂಬಾ ಮಿಸ್ ಮಾಡ್ಕೋತೀನಿ. ಡ್ಯಾಡಿ ಇರಬೇಕಾಗಿತ್ತು, ಡ್ಯಾಡಿ ಇರಬೇಕಾಗಿತ್ತು ಅಂತ. ಬಟ್ ಏನು ಮಾಡೋದು, ಅದರಲ್ಲೂ ಈ ಯುಗಾದಿ ಹಬ್ಬದಲ್ಲಿ ಒಂದು ತುಂಬಾ ಒಳ್ಳೆ ಮೆಮೊರೀಸ್ ಇದೆ. ಪ್ರತಿಯೊಂದು ಹಬ್ಬದಲ್ಲೂ ಡ್ಯಾಡಿ ಜೊತೆ ಮೆಮೊರೀಸ್ ಇದೆ. ಬಟ್ ಈ ಯುಗಾದಿ ಹಬ್ಬ ಆಗೋದ್ರಿಂದ ಯುಗಾದಿ ಹಬ್ಬದ ಮೆಮೊರೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದೇನು ಅಂದರೆ, ತೋರಣ ಎಲ್ಲ ಕಟ್ತೀವಿ, ಮಾವು ಮಾವಿನ ತೋರಣ ಎಲ್ಲ ಕಟ್ತೀವಲ್ಲ, ಆ ತೋ ಮಾವಿನ ಎಲೆಗಳನ್ನು ನನ್ನ ಹಸ್ಬೆಂಡ್ ಅಥವಾ ನಮ್ಮ ಡ್ಯಾಡಿನೇ ತೊಗೊಂಡ್ಬಂದ್ಬಿಡ್ತಾಯಿದ್ರು ವರ್ಷ ವರ್ಷ. ಬಟ್ ಕಟ್ಟೋದು ಮಾತ್ರ ನಮ್ಮ ಡ್ಯಾಡಿನೇ. ನಮ್ಮ ಇಲ್ಲಿ ಡ್ಯಾಡಿಯವ್ರ ಮನೆಗೆ ಆಗಲಿ ಅಥವಾ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇರುವಂಥ ನಮ್ಮ ಮನೆಗೆ ಆಗಲಿ, ಕೆಲವು ಸಲ ಇವ್ರು ಕಟ್ತಾಯಿದ್ರು, ನನ್ನ ಹಸ್ಬೆಂಡ್ ಕಟ್ತಾಯಿದ್ರು. But most so I was telling that especially ಈ ಹಬ್ಬದ ದಿನ ಅದೇ ನಾನು ಹೇಳಿದ್ನಲ್ಲ, ತೋರಣಗಳ ತೋರಣನ ಕಟ್ಟೋದು ಡ್ಯಾಡಿನೇ, ನಮಗೆ ಬಿಟ್ಕೊಡ್ತಾ ಇರಲಿಲ್ಲ. ಅವ್ರಿಗೆ ಅದು ಅಭ್ಯಾಸ ಆಗ್ಬಿಟ್ಟಿತ್ತು, ತೋರಣ ಕಟ್ಟಬೇಕು ಅನ್ನೋದು ಅಭ್ಯಾಸ ಆಗ್ಬಿಟ್ಟಿತ್ತು. ಯಾವುದೇ ಹಬ್ಬಗಳೇ ಆಗಲಿ ತೋರಣ ಕಟ್ತಾ ಇದ್ದಿದ್ದವರೇ. ಬಟ್ ಎಸ್ಪೆಷಲಿ ಯುಗಾದಿ ಹಬ್ಬದಲ್ಲಿ ತೋರಣ ಕಟ್ಟೋದು, ಅದು ತೋರಣ ಕಟ್ಟಲೇಬೇಕು, ಮಾವಿನ ತೋರಣ, ಆವಾಗಲೇ ಸಾರ್ಥಕತೆ. ಆ ಮಾವು ಬೇವು ಎಲ್ಲ ತಂದು ಕೊಟ್ಟರೆ ಅಥವಾ ಅವರೇ ತೊಗೊಂಬರ್ತಾಯಿದ್ರು, ಇಲ್ಲ ನಾವು ತಂದು ಕೊಡ್ತಾಯಿದ್ವಿ. ನಾನು ನನ್ನ ಹಸ್ಬೆಂಡ್ ಹೋಗಿ ಅವ್ರು ಕಟ್ಬಿಡ್ತಾಯಿದ್ರು. ಬಟ್ ಈ ವರ್ಷ ಡ್ಯಾಡಿ ಇಲ್ಲ, ತೋರಣ ಕಟ್ಟೋರು ಯಾರೂ ಇಲ್ಲ. ಓಕೆ, ತೋರಣ ಕಟ್ಟೋ ಹಾಗಿಲ್ಲ, ಓಕೆ. ಬಟ್ ಇನ್ಯಾವ ವರ್ಷನೂ ಯುಗಾದಿಗೆ ಡ್ಯಾಡಿ ಇರಲ್ಲ ತೋರಣ ಕಟ್ಟೋಕ್ಕೆ. ಒಂದು ಜೋಕಾಗಿ ಹೇಳಬೇಕು ಅಂದರೆ, ಮಾವಿನ ಎಲೆಗಳನ್ನು ತಂದು ಕೊಟ್ಬಿಡ್ತಾ ಇದ್ವಿ. ಅದರಲ್ಲಿ ಒಳ್ಳೊಳ್ಳೇದು ಆರಿಸ್ಕೊಂಡು, ತುಂಬ ಫ್ರೆಶ್ ಆಗಿರುವಂಥ ಎಲೆಗಳನ್ನು ಆರಿಸ್ಕೊಂಡು, ಅದ್ರಲ್ಲಿ ಚುಕ್ಕೆ ಬಿದ್ದಿರಬಾರ್ದು, ಹರಿದೋಗಿರಬಾರ್ದು ಅಂಥ ಎಲೆಗಳನ್ನು ಕಟ್ಬಿಡ್ತಾಯಿದ್ರು ಈ ಮನೆಗೆ, ಅವ್ರು ಇರೋಂಥ ಮನೆಗೆ. ಸ್ವಲ್ಪ ಹರಿದಿರೋದು, ಸ್ವಲ್ಪ ಚುಕ್ಕೆ ಚುಕ್ಕೆ ಬಿದ್ದಿರೋದು ಅಂಥ ಎಲೆಗಳನ್ನು ಮೇಲೆ ಬಂದು ನಮ್ಮನೆ ಕಟ್ತಿದ್ರು. ನಾನು ಬೈತಾ ಇದ್ದೆ, ಏನು ಡ್ಯಾಡಿ ಮಾವಿನ ಎಲೆ ಬೇವಿನ ಎಲೆ ತಂದುಕೊಟ್ಟಿರೋದು ನಾವು, ಈ ಮನೆಗೆ ಮಾತ್ರ ಒಳ್ಳೊಳ್ಳೇದು ಹಾಕಿ, ಇಲ್ಲಿ ಮೇಲೆ ಮನೆಗೆ ನಮ್ಮ ಮನೆಗೆ ಮಾತ್ರ ಈ ರೀತಿ ಇತ್ತು ನೀವು ತಂದು ಕೊಟ್ಟಿದ್ದೀರಾ, ಈ ರೀತಿ ಉಳಿಸಿದ್ದೀರಾ ಅಂತ. ಏ ಇಲ್ಲಮ್ಮ, ತುಂಬ ಚೆನ್ನಾಗಿದ್ದಾವೆ, ಏನಾಗಿದ್ದಾವೆ ಇವು, ತುಂಬ ಚೆನ್ನಾಗಿದ್ದಾವೆ ಅಂತ ಜೋರು ಮಾಡ್ತಿದ್ರು. ಅದೊಂದು ಮೆಮೊರಿ.
ಇನ್ನು ನಾನು ಸಾಯೋ ತನಕ ಇದೆಲ್ಲ ಮರೆಯೋಕ್ಕಾಗಲ್ಲ. ಪ್ರತಿದಿನ ಡ್ಯಾಡಿ ನೆನಪಾಗ್ತಾರೆ. ಹಬ್ಬಗಳಲ್ಲಂತೂ ತುಂಬಾ ನೆನಪಾಗ್ತಾರೆ. ಒಂದು ಕಾಫಿ ಕುಡಿಯುವಾಗ, ಊಟ ಮಾಡುವಾಗ ಡ್ಯಾಡಿಗೆ ಇದಿಷ್ಟ ಅಲ್ವಾ, ಡ್ಯಾಡಿ ಅದಿಷ್ಟ ಅಲ್ವಾ ಅಂತ ತುಂಬಾ ನೆನಪಾಗ್ತಾರೆ. ಅವತ್ತು ಟೂ ಡೇಸಲ್ಲಿ ಅಷ್ಟೇ ಡ್ಯಾಡಿ ಹೋಗಿದ್ದು. ಅವತ್ತು ನಾನು ಟಿಫನ್ ಕೊಟ್ಟೆ. ಇದೆಲ್ಲ ಹೇಳ್ಕೋಬೇಕೋ ಬೇಡ, ಬಟ್ ಹೇಳ್ಕೋಬೇಕು ಅನಿಸ್ತದೆ ಯಾಕೋ. ಅವತ್ತು ಇನ್ನೇನು ಟೂ ಡೇಸ್ಗೆ ಡ್ಯಾಡಿ ಹೊರಟೋಗ್ತಾರೆ ಅಂತ ಅನ್ಬೇಕಾದ್ರೆ ಚೆನ್ನಾಗಿದ್ರು, ತುಂಬ ಹೆಲ್ದಿಯಾಗಿದ್ರು. ನಿಮ್ಗೆ ಅವಾಗ ಹೇಳಿದ್ದೀನಿ ಲಾಸ್ಟ್ ವೀಡಿಯೋಸಲ್ಲೆಲ್ಲ ಡ್ಯಾಡಿ ಬಗ್ಗೆ. ಅವತ್ತು ನಾನು ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ಹಾಕ್ಕೊಟ್ಟೆ. ಉಪ್ಪಿಟ್ಟು ಹಾಕ್ಕೊಟ್ಟು ಪಕ್ಕದ ಮನೆ ಅಕ್ಕ ಬಂದಿದ್ರು, ನೇಬರ್ಸು, ನಮ್ಮ ರೆಂಟೆಡ್ ಹೌಸ್. ಅವರು ಅವ್ರಿಗೂ ಉಪ್ಪಿಟ್ಟು ಹಾಕ್ಕೊಟ್ಟೆ ಅವತ್ತು. ಅವತ್ತು ಟಿಫನ್ ಮಾಡಿಲ್ಲ ಅಂತಂದಕ್ಕೆ ಅವ್ರಿಗೂ ಉಪ್ಪಿಟ್ಟು ಹಾಕ್ಕೊಟ್ಟೆ, ಡ್ಯಾಡಿಗೂ ಉಪ್ಪಿಟ್ಟು ಹಾಕ್ಕೊಟ್ಟೆ. ಡ್ಯಾಡಿ ಊಟ ಮಾಡಿದ್ರು, ಹೊರಟ್ಬಿಟ್ರು ನಮ್ಮ ಅಜ್ಜಿ ಮನೆಗೆ, ನಮ್ಮ ಚಿಕ್ಕಪ್ಪರ ಮನೆಗೆ. ಮತ್ತು ಕಾಫಿ ರೆಡಿ ಇತ್ತು. He was very fond of coffee. Tea ಬೇಡ, ಕಾಫಿ ಬೇಕು ಅಂತ ಭಾಳ ಅಂತಿದ್ರು. ಇದಕ್ಕೊಂದು ಐದಾರು ಸಲ ಮಾಡಿಕೊಟ್ರು ಕುಡಿತಿದ್ರು ಕಾಫಿ. ಅವರು ಹೊರಟ್ಬಿಟ್ರು ಟೂ ವೀಲರಲ್ಲಿ. ಡ್ಯಾಡಿ ಕಾಫಿ ನಿಂಗೆ ರೋಡ್ ತನಕ ತೊಗೊಂಬರ್ಬೇಕಂಡು ಡ್ಯಾಡಿ ಕಾಫಿನ, ಹಾಂ ಅಲ್ಲಿಂದ ಕುಕ್ಕೊಂಬರ್ತಾ ಇದ್ದೀನಿ ಕಿಚನಿಂದ, ಅವಾಗ ಹೊರಟ್ಬಿಟ್ಟಿದ್ದೀರಲ್ಲ ಅಂತಂದೆ. ಮತ್ತೆ ಇಳಿದು ಬಂದು ಕಾಫಿ ನಿಸ್ಕೊಂಡು ಅದು ಕಾಂಪೌಂಡಲ್ಲಿ ಕುಡಿದ್ರು. ತಕ್ಷಣ ಹೊರಟ್ಬಿಟ್ರು. ನಾನು ಎಂದೆಂದೂ ಆ ರೀತಿ ನಾನು ಕೇಳ್ದವಳಲ್ಲ ಡ್ಯಾಡಿಗೆ, ಡ್ಯಾಡಿ ಹೋಗ್ಬೇಡ್ರಿ, ನೀವು ಯಾಕೆ ಹೋಗ್ತೀರಾ, ಹಾಂ ಬೆಳಕರೆದ್ರೆ ಹೊರಟ್ಬಿಡ್ತೀರಲ್ಲ ಟಿಫನ್ ಮಾಡಿಕೊಂಡು, ಹೋಗ್ಬೇಡ್ರಿ, ಇವತ್ತು ಒಳಗೆ ಬಂದು ಆರಾಮಾಗಿರ್ರಿ ಮನೆಯಲ್ಲಿ, ಎಲ್ಲೂ ಹೋಗ್ಬೇಡ್ರಿ ಅಂತ ಅಂದೆ. ನಾನು ಎಂದೆಂದೂ ಆ ರೀತಿ ನಾನು ತಡೆದೋಳು ಅಲ್ಲ. ನನಗೆ ಗೊತ್ತಿತ್ತು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಾರೆ ಅಂತ ಗೊತ್ತಿತ್ತು. ಬಟ್ ಯಾವಕ್ಕೋ ಅವತ್ತು ತಡೆದೆ. ನನ್ನ ಮಾತು ಕೇಳಿ ವಾಪಸ್ ಬಂದಿದ್ರೆ ಅದು ಕಾಡುತ್ತೆ ಮನಸ್ಸಿಗೆ. ನಾನೆಂತೂ ತಡೆದೋಳಲ್ಲ, ಅವತ್ತು ತಡೆದೆ. ನನ್ನ ಮಾತು ಕೇಳಿ ಯಾಕೋ ನನ್ನ ಮಗಳು ತಡೀತಿದ್ದಾಳಲ್ಲ, ನನ್ನ ಮಾತಂದ್ರೆ ತುಂಬ ಪ್ರೀತಿ, ತುಂಬ ಕೇಳ್ತಾ ಇದ್ರು. ಬಟ್ ಅವತ್ತು ಕೇಳಲಿಲ್ಲ. ಅವತ್ತು ವಾಪಸ್ ಮನೆಯೊಳಗೆ ಬಂದಿದ್ರೆ ಅದೇನಾಗ್ತಿತ್ತೋ ಮನೇಲೇ ಆಗ್ತಿತ್ತೇನೋ. ನಾವು ತಕ್ಷಣ ಅಲರ್ಟ್ ಆಗ್ಬಿಡ್ತಿದ್ವಿ. ಬಟ್ ಇಲ್ಲ ಇಲ್ಲ ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅಂತಂದು ಸಿಟ್ಟು ಸಿಟ್ಟಾದರು. ಸಿಟ್ಟಾದ್ರಲ್ಲ ಅಂತ ಮತ್ತೆ ಅವರು ಎಲ್ಲಾದರೂ ಹೋಗ್ಬೇಕಂದ್ರೆ ಹೋಗಲೇಬೇಕು ಹಾಗೆ. ಬಟ್ ನನ್ನ ಮಾತಿಗೆ ತುಂಬಾ ಪ್ರೀತಿ, ತುಂಬಾ ಬೆಲೆ ಕೊಟ್ಬಿಡ್ತಿದ್ರು. ಹೊರಟ್ಬಿಟ್ರು. ಅದೇ ಲಾಸ್ಟ್. ಮತ್ತು ಅವ್ರು ಹೆಲ್ದಿಯಾಗಿ ಮನೇಲಿ ಊಟ ಮಾಡಿ, ಹೆಲ್ದಿಯಾಗಿ ಊಟ ಮಾಡಿ ಹೋಗಿದ್ದು ಅದೇ ಲಾಸ್ಟ್. ಮಮ್ಮಿ ಮಾಡಿದ ಅಡುಗೆ ನಾನು ಬಡಿಸ್ಕೊಟ್ಟಿದ್ದು, ನನ್ನ ಕೈಯಿಂದ ಕಾಫಿ ಮಾಡಿಕೊಟ್ಟೆ. ಹೆಲ್ದಿಯಾಗಿ ಗಟ್ಟಿ ಮುಟ್ಟಾಗಿ ಮನೆಯಿಂದ ಆಚೆ ಹೋಗಿದ್ದು ಅದೇ ಲಾಸ್ಟ್. ವಾಪಸ್ ಬಂದಿದ್ರೆ ಏನೋ ಆಗ್ತಿತ್ತೇನೋ, ಚೆನ್ನಾಗಿರ್ತಿದ್ರೇನೋ ಅನ್ನೋ ಒಂದು ಯಾವುದೋ ಒಂದು ಫೀಲಿಂಗು ಮನಸ್ಸಿಗೆ. ಅವತ್ತು ಮನೆ ಬಿಟ್ಟು ಹೋದರು, ಏನೋ ಕೆಲಸ ಇದೆ ಹೋಗಬೇಕು ಹೋಗಬೇಕು ಅಂತ ಹೋದರು. ಮತ್ತೆ ಹೆಲ್ದಿಯಾಗಿ ವಾಪಸ್ ಬರಲೇ ಇಲ್ಲ. ಮತ್ತೆ ಅವ್ರು ನೋಡಿದಾಗ ಫುಲ್ಲು ಸುಸ್ತಾಗಿ ಏನಾಯ್ತೋ ಏನೋ ಗೊತ್ತಿಲ್ಲ. ಯಾರ ಮೇಲೂ ಬ್ಲೇಮ್ ಮಾಡೋ ಹಾಗಿಲ್ಲ ಅಲ್ವಾ.
Excuse me, I am sorry. ಹಬ್ಬದ ದಿನ ನಾನು ಅಳಬಾರ್ದಿತ್ತು, ಬಟ್ ಡ್ಯಾಡಿನ ನೆನಪು ಕಾಡುತ್ತೆ ತುಂಬ. ಅದು ಯಾರ ಮುಂದೆ ಹೇಳ್ಕೊಳಕ್ಕಾಗಲ್ಲ. ನಾನು ಹೆಣ್ಮಕ್ಳಲ್ಲಿ ಹಿರಿ ಮಗಳಾಗಿ ಅಳ್ತಾ ಕುತ್ಕೊಂಡ್ಬಿಟ್ರೆ ಮತ್ತು ಉಳಿದವರೆಲ್ಲ ಜಸ್ಟ್ ತುಂಬ ಪ್ಯಾನಿಕ್ ಆಗಿಬಿಡ್ತಾರೆ, ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಮಮ್ಮಿ ಜೊತೆಲಿ ನಾನೇ ಇರೋದು, that means mummy ನನ್ನ ಜೊತೆಯಲ್ಲಿದ್ದಾರೆ, ಏನಾಗಬೇಕು, ಮಮ್ಮಿ ಜೊತೆ ನಾನಿರೋದು. ಮತ್ತು ಅವರಿಗೆ ಅವರೇನು ಬಾಯ್ಬಿಟ್ಟು ಹೇಳಲ್ಲ ಮಮ್ಮಿ, ಬಟ್ ತುಂಬ ಒಳೊಳಗೆ ಅವರು he is missing him a lot. ಅವರಿಗೇನು ನನ್ನ ಮಕ್ಕಳ ಮುಂದೆ ನಾನೇ ಈ ರೀತಿ ಮಿಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಳಿಗೆ ಯಾರು ಅಂತ ಅವರು. ನಾವು ಮಮ್ಮಿಗೆ ಏನು ನೋವು ಕಾಡಬಾರ್ದು, ನೆನಪುಗಳು ಕಾಡಬಾರ್ದು ಅಂತ ನಾವು ಹಾಗೆ ಯಾರ ಮೇಲೆ ಬ್ಲೇಮ್ ಮಾಡೋ ಹಾಗಿಲ್ಲ. ಅವ್ರ ಟೈಮ್ ಅಷ್ಟೇ. ಬಟ್ ಅನಿಸುತ್ತೆ ಮನಸ್ಸಿಗೆ ಅವತ್ತು ವಾಪಸ್ ಬಂದಿದ್ದಿದ್ರೆ ನಾನು ನನ್ನ ಬ್ರದರ್ಸ್ ಎಲ್ಲ ಅಲರ್ಟ್ ಆಗಿ ತಕ್ಷಣ ಏನಾದರೂ ಪ್ರಿಕಾಷನ್ಸ್ ತೊಗೊಂಡ್ಬಿಡ್ತಿದ್ವಿ, ಅವ್ರನ್ನ ಉಳಿಸ್ಕೋತಿದ್ವಿ. ಅಟ್ಲೀಸ್ಟ್ ಇನ್ನೊಂದು ಟೆನ್ ಇಯರ್ಸ್ ಅದ್ರ ಜೊತೆಲಿ ಇರ್ಬೋದಾಗಿತ್ತು ಡ್ಯಾಡಿ ಅನ್ನೋ ಒಂದು ನೋವು. ತಂದೆ ಕಳ್ಕೊಂಡಿರೋ ನೋವು ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಾಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಮಾತಾಡ್ತಾರೆ, ಯಾರೇ ಆಗಿರಲಿ, ಯಾರ ಮೇಲೂ ನಾನು ಪಾಯಿಂಟೌಟ್ ಮಾಡಿ ಹೇಳ್ತಾ ಇಲ್ಲ. ಸೊ ಈ ರೀತಿ ನೆನಪುಗಳು ಕಾಣುತ್ತೆ, ಏನು ಮಾಡೋಕ್ಕಾಗಲ್ಲ. You have to just face the life, face the life's up and downs ಅಲ್ವಾ. ಎಲ್ಲರೂ ಹೋಗೋರೆ, ಬಟ್ ಏನಾಗಿದೆ ಅಂದರೆ ಕೆಲವರೆಲ್ಲ ಡ್ಯಾಡಿ ಇಲ್ಲದೆ ಇರುವಂಥ ಟೈಮ್ ಅಲ್ವಾ, ಡ್ಯಾಡಿ ಇದ್ದಾಗ ಏನೋ ಒಂಥರ ಬಿಗಿ, ಯಜಮಾನ ಅನ್ನುವಂಥ ಒಂದು ಭಯ, ಮುಜುಗರ ಎಲ್ಲ ಇತ್ತು ಕೆಲವ್ರಿಗೆ. ಬಟ್ ಈಗ ಡ್ಯಾಡಿ ಇಲ್ಲ ಅಂತ ಏನೋ ಒಂದು ರೀತಿ ತಾತ್ಸಾರ, ಜೋರು ಜೋರಾಗಿ ಮಾತಾಡೋದು, ಒಂಥರ ಸದ್ರ. ಅದೇ ನಮಗೇನು ಮಾಡಲ್ಲ ಬಿಡಿ, because daddy physically ಇಲ್ಲದೆ ಇದ್ರು ಮೆಂಟಲಿ then ನನ್ನ ಮೈ ಮೈಂಡಲ್ಲಿ ಮೆಂಟಲಿ ಇದ್ದಾರೆ. ಆ್ಯಂಡ್ ಅವರ ಒಂದು ಇರುವಿಕೆ ನನಗೆ ಯಾವಾಗಲೂ ಭಾಸವಾಗ್ತಿರುತ್ತೆ. ಅವ್ರು ಸದಾಕಾಲ ನನ್ನ ಜೊತೆಲೇ ಇದ್ದಾರೆ. ನನ್ನ ಜೀವನ, ನನ್ನ ನಮ್ಮೆಲ್ಲರ ಜೀವನ, ನಾವು ಡ್ಯಾಡಿ ಮಮ್ಮಿಗೆ ಐದು ಜನ ಮಕ್ಕಳಿದ್ದೀವಿ, ನಮ್ಮೆಲ್ಲರ ಜೀವನವನ್ನು ಅವ್ರು ನೋಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ತಾರೆ ಅನ್ನೋಂಥ ನಂಬಿಕೆ ನನಗಿದೆ. ಸೊ ಆ ನಂಬಿಕೆನೇ ನಾವು ಬದುಕ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ, whoever they may be. ಯಾರಿಗೂ ಬ್ಲೇಮ್ ಮಾಡ್ತಾ ಇಲ್ಲ, ಯಾರಿಗೂ ಪಾಯಿಂಟೌಟ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಗೆ ಕೊಟ್ಟಿರುವಂಥ ನೋವು ಭಗವಂತ ಯಾರಿಗೂ ಕೊಡೋದು ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಡ್ಯಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಲಿ, ಹಾಗೂ ಆ ದೇವರ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಬೇಡ್ಕೋತಾ ಇದ್ದೀನಿ.
ಈ ರೀತಿ ಬೇಡ್ಕೋತಾ, ಸಾರಿ, ಎಲ್ಲೆಲ್ಲೋ ಹೋಗ್ಬಿಟ್ವಿ. ಸಾರಿ ಸೋ ಮಚ್, because ನೀವು you are my subscribers, you are greater than my family. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನನ್ನ ಸ್ವಂತ ಫ್ಯಾಮಿಲಿಗಿಂತ ನೀವು ತುಂಬ ಜಾಸ್ತಿ ಹತ್ತಿರ ಆಗ್ಬಿಟ್ಟಿದ್ದೀರ. ಸೊ ಯಾಕೋ ಈ ಶೇರ್ ಮಾಡ್ಕೋಬೇಕು ಅಂತ ಬೆಳಗ್ಗೆಯಿಂದ ಅನಿಸ್ತಾ ಇತ್ತು. ಸ್ಯಾರಿ ಉಟ್ಕೊಳ್ಳೋಂಥ ಯಾವೊಂದು ಐಡಿಯಾ ಇಲ್ಲ, ಯಾವುದಕ್ಕೂ ಮನಸ್ಸಿಲ್ಲ, because daddy ಒಂದು ನೆನಪು ಕಾಡುತ್ತೆ. ಇದಕ್ಕೂ ಮನಸ್ಸಿಲ್ಲ, ಮನೇಲಿ ಅಡುಗೆ ಮಾಡಿಲ್ಲ, ಎಂಥದೂ ಇಲ್ಲ. ಈ ಯುಗಾದಿ ಪ್ರತಿಯೊಂದು ಹಬ್ಬಗಳು ತುಂಬಾ ಸಂಭ್ರಮ, ತುಂಬಾ ಖುಷಿ, ಸಂಪ್ರದಾಯ, ಆಡಂಬರ, ಪೂಜೆ ಪುನಸ್ಕಾರ. ನನ್ನ ಹಳೆ ವ್ಲಾಗ್ಸಲ್ಲಿ ನೀವು ನೋಡಿರ್ಬೋದು ಎಷ್ಟು ಸಂಭ್ರಮದಿಂದ, ಎಷ್ಟು ಶಾಸ್ತ್ರೋಕ್ತವಾಗಿ ಹಬ್ಬಗಳನ್ನು ನಾವು ಮಾಡಿದ್ದೀವಿ, ಮಾಡ್ತೀವಿ ಅಂತ. ಚಿಕ್ಕ ಮಕ್ಕಳಿಂದ ಹುಟ್ಟಿದಾಗಲಿಂದನೂ ಅಷ್ಟೇ. ಬಟ್ ಈ ರೀತಿಯ ಒಂದು ಸಿಚುವೇಶನ್ ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಡ್ಯಾಡಿ ಇಲ್ಲದೆ ಈ ಒಂದು ಹಬ್ಬಗಳು ಹೋಗ್ತಾ ಇದ್ದಾವೆ, ಪಾಸ್ ಬೈ ಆಗ್ತಾ ಇದೆ, ದಿನಗಳು ಕಳೀತಾ ಇದೆ ಅಂತ. ಬಟ್ ಫ್ಯಾಕ್ಟ್ is fact. ಏನು ಹೇಳೋಕ್ಕೆ ಆಗ್ತಿಲ್ಲ, ಯಾಕಂದರೆ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತು ಆ ನೋವು. ನಾನು ಡ್ಯಾಡಿ ಮಮ್ಮಿ ಜೊತೆಲೇ ಇದ್ನಲ್ವಾ, ಸೊ ನನಗೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್. ಅದು ಅಲ್ಲದೆ ನಮ್ಮ ಡ್ಯಾಡಿಗೆ ನಾನಂದ್ರೆ ತುಂಬ ತುಂಬ ಪ್ರೀತಿ. ಗಂಡು ಮಕ್ಕಳಿಗೆ ಅಷ್ಟಕ್ಕಷ್ಟೇ, ಬಟ್ ನನಗೆ ಮಾತ್ರ ತುಂಬ ಪ್ರೀತಿ. ನಾನಂದರೆ ತುಂಬ ಜೀವ. ನಾನು ಹೇಳಿದ ಮಾತೆಲ್ಲ ಕೇಳೋರು, ನಾನು ಬೈದ್ರು ಬೈಸ್ಕೊಳ್ಳೋರು, ಜಸ್ಟ್ ಹುಡುಗಾಟಿಕೆ ಬೈಗಳು. ಊಟ ಮಾಡ್ರಿ ಅಂತ ಬೈತಿದ್ದೆ, ಸರಿ ಊಟ ಮಾಡ್ತಿದ್ರೆ ಚೆನ್ನಾಗಿ ನೀರು ಕುಡೀರಿ ಅಂತ ಬೈತಿದ್ದೆ. ಹ್ಞೂ ಹ್ಞೂ ಕುಡಿತೀನಿ ಕುಡಿತೀನಿ ಅಂತ ಈ ರೀತಿ. ಸಾರಿ ಸೋ ಮಚ್, ಯಾಕೋ ಆಗ್ತಿಲ್ಲ ನನ್ನ ಕೈಲಿ. You take care. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ, ನಮಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. You take care, bye, ನಮಸ್ಕಾರ.